ಏ ಅವ್ರಿಗೇನಪ್ಪ ಇಲ್ಲ ಅವ್ರಿಗೇನಪ್ಪ ಅವ್ರ ಅಪ್ಪನ ದುಡ್ಡು ಇಟ್ಕೊಂಡು ಶೋಕಿ ಮಾಡ್ತಾರೆ ಅಂತ. ಹೌದು, ಹೌದಪ್ಪ, ನಮ್ಮ ಅಪ್ಪನ್ ನಾನೇ ಹುಟ್ಟಿರೋದು. ಬಂದ್ ನೀವು ಮಾಡ್ರಿ ಶೋಕಿ ನಿಮ್ಮ ಅಪ್ಪನ ದುಡ್ಡಲ್ಲಿ. ಜೈ ಹಳ್ಳಿಕಾರ್.
ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಲ್ಕ್ ಫಾರಂನ ಗ್ರಾಮದೇವತೆಯಾದ ಮಹಾ ಭದ್ರಕಾಳಿ ದೇವಿಯ ಊರ ಹಬ್ಬ ಗ್ರಾಮಸ್ಥರ ಮತ್ತು ಭಕ್ತರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ನೆರವೇರಿತು. ಇನ್ನು ಮಹಾ ಭದ್ರಕಾಳಿ ದೇವಿಯ ಊರ ಹಬ್ಬ ಅಂಗವಾಗಿ ದೇವಿಗೆ ಮತ್ತು ದೇವಾಲಯಕ್ಕೆ ವಿಶೇಷ ಅಲಂಕಾರ ಮತ್ತು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಹಳ್ಳಿಕಾರ್ ವರ್ತೂರ್ ಸಂತೋಷ್ ರವರು ಆಗಮಿಸಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿ ರಾಜೇಶ್, ಪಂಚಾಯಿತಿ ಸದಸ್ಯರಾದ ಬಿಆರ್ ಮೂರ್ತಿ, ನಾರಾಯಣ್, ಶಿವಕುಮಾರ್ ಮತ್ತು ಗ್ರಾಮದ ಯುವಕರು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
ಇವತ್ತು ಗ್ರಾಮ ದೇವತೆ ಕಾಳಿಕಾಂಬ ದೇವರ ಊರಪ್ಪ. ಇವತ್ತು ದೀಪಗಳೆಲ್ಲ ಮಾಡ್ಕೊಂಡ್ ಬಂದಿದ್ರ. ಕಾರಣಾಂತರಗಳಿಂದ ನಾನು ಬೇಗ ಬಂದು ಬೇಗ ಮುಗಿಸ್ಕೊಂಡು ಹೋಗ್ಬೇಕು. ಇನ್ನ ನಾಲ್ಕೈದು ಕಾರ್ಯಕ್ರಮಗಳಿದಾವೆ. ದಯವಿಟ್ಟು ಎಲ್ಲ ಗ್ರಾಮಸ್ಥರು ನೀವೇನ್ ಪ್ರೀತಿ ಕೊಟ್ಟಿದ್ದೀರಾ ಅದಕ್ಕೆ ನಾನು ಯಾವತ್ತೂ ಆಭಾರಿ, ಚಿರಋಣಿ. ನಿಮ್ಮ ಪ್ರೀತಿ ಅಭಿಮಾನ ಯಾವತ್ತೂ ನನ್ನ ಮೇಲೆ ಹಿಂಗೆ ಇರ್ಲಿ. ರೇಸ್ ಮಾಡ್ತೀರಿ ಡಿಸೆಂಬರ್ ಅಲ್ಲಿ, ದಯವಿಟ್ಟು ಬಂದು ಸಹಕರಿಸ್ರಿ. ಜೈ ಹಳ್ಳಿಕಾರ್.
ಹಬ್ಬದ ಪ್ರಯುಕ್ತ ಅನ್ನ ಹಾಕ್ತಾವ್ರೆ. ಯಾರೇ ಆಗ್ಲಿ ಮನುಕುಲದಲ್ಲಿ ತಟ್ಟೆಗೆ ಹಾಕ್ದಾಗ ಸಾಕು ಅನ್ನೋದು ಒಂದೇ ಒಂದು ಕಾದ ಊಟ. ಹೊಟ್ಟೆ ತುಂಬಿದ ಮೇಲೆ ಮನುಷ್ಯನ್ ಸಾಕಪ್ಪ ಅನ್ನೋದು ಅದೊಂದನೇ. ಆ ಅನ್ನ ಹಾಕುವ ಕಾರ್ಯ ಯಾರ ಕೈಯಿಂದಾನೇ ನಡೀಲಿ, ನಮ್ ಕೈಯಲ್ಲಿ ಸಹಾಯ ಮಾಡೋಣ. ಅದ್ರ ಬಗ್ಗೆ ಟೀಕೆಗಳು ಮಾಡಬೇಡ್ರಿ. ಯಾಕೆ ಹೇಳ್ತೀನಿ ಅಂತಂದ್ರೆ ಅನ್ನ ಹಾಕೋ ಭಾಗ್ಯ ಎಲ್ರಿಗೂ ಬರಲ್ಲ. ಒಬ್ರು ಹೊಟ್ಟೆ ಹಸುವನ್ನ ನೀಗ್ಸಿದ್ರೆ ಅವನ ಪರಮಾತ್ಮ ನಾವು ಯಾವತ್ತೂ ಕಾಯ್ತಾ ಇರ್ತಾನೆ. ಅದಕ್ಕೋಸ್ಕರನೇ ಅನ್ನ ಹಾಕಿದ್ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ್ ಹೊಲ ಕೆಡಲ್ಲ. ಮತ್ತೆ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಎಲ್ರು ಕೇಳ್ತಾ ಇರ್ತೀರ, ನಿಮ್ಮನ್ನು ಅಂದಿರ್ತಾರೆ ಕೆಲವರು, ಏ ಅವನ್ಗೇನಪ್ಪ ಇಲ್ಲ ಅವನ್ಗೇನಪ್ಪ ಅವ್ರ ಅಪ್ಪನ್ ದುಡ್ಡು ಇಟ್ಕೊಂಡು ಶೋಕಿ ಮಾಡ್ತಾರೆ ಅಂತ. ಹೌದು ಹೌದಪ್ಪ, ನಮ್ಮ ಅಪ್ಪನ್ ನಾನೇ ಹುಟ್ಟಿರೋದು, ಬಂದ್ ನೀವು ಮಾಡ್ರಿ ಶೋಕಿ ನಮ್ಮ ಅಪ್ಪನ ದುಡ್ಡಲ್ಲಿ. ಜೈ ಹಳ್ಳಿಕಾರ್, ನಿಮ್ ಸಹಕಾರ ಹೆಂಗೆ ಇರ್ಲಿ. ಜೈ ಹಳ್ಳಿಕಾರ್.
ಬ್ಯಾಕ್ ಕ್ಯಾಮ್ರಾ ಹಾಕಿಡಿಯೋ ಇಲ್ಲೇ.
ಗ್ರಾಮದಲ್ಲಿ ಶನಿವಾರ ಮೊದಲನೇದಾಗಿ ಪ್ರಾರಂಭವಾಗಿರ್ತಕ್ಕಂಥ ಪಂಚಮುಖಿ ಆಂಜನೇಯ ದೇವಸ್ಥಾನದಲ್ಲಿ ದೀಪಗಳನ್ನು ಮಹಿಳೆಯರು, ಗ್ರಾಮದ ಮಹಿಳೆಯರೆಲ್ಲ ಸೇರಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇದೇ ರೀತಿ ಓಂ ಶಕ್ತಿ ದೇವಸ್ಥಾನ ಇರ್ಬೋದು, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇರ್ಬೋದು, ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಬೆಲ್ಲದಾರತಿಗಳನ್ನು ಮಾಡ್ತೀವಿ. ಮತ್ತೆ ನಾಳೆ ಬೆಳಿಗ್ಗೆ ಆರೂವರೆಯಿಂದ ಒಂಬತ್ತು ಗಂಟೆ ಒಳಗೆ ಬಲಿ ತಗೊಳ್ಳೋ ಅಂಥ ದೇವರುಗಳು ಇಲ್ಲಿ ಪೂಜೆ ಮಾಡಿ ಊಟಕ್ಕೆ ಹನ್ನೊಂದು ಗಂಟೆಗೆ ಸರಿಯಾಗಿ ಎಲ್ಲ ಮಾಡ್ತೀವಿ. ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಜನತೆ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕಂತ ಕೇಳ್ಕೊಳ್ತೀವಿ.
ಅತ್ತಿಬೆಲೆ ಹೋಬಳಿ ಸಿಲ್ಕ್ಫಾರಂ ಬಿದರಗುಪ್ಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿಲ್ಕ್ಫಾರಂ ಗ್ರಾಮದಲ್ಲಿ ಇವತ್ತು ಊರಹಬ್ಬ ಮಾಡ್ತಾ ಇದ್ದೀವಿ. ಈ ಊರಹಬ್ಬಕ್ಕೆ ಊರಿನ ಜ ಊರಿನ ನಮ್ಮೆಲ್ಲ ಎಲ್ಲ ಮನೆಯವರು ಎಲ್ಲ ಸೇರಿ ಎಲ್ಲ ಮನೆ ಮನೆಗಳಿಗೂ ಎಲ್ಲ ಅವ್ರ ನೆಂಟರುಗಳನ್ನೆಲ್ಲ ಕರ್ಕೊಂಡು ಎಲ್ಲ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಆ ಮೊದಲನೇದಾಗಿ ನಿನ್ನೆ ಹೋಮಗಳಿತ್ತು, ಇವತ್ತು ಬೆಲ್ಲದ ಬೆಲ್ಲದಾರತಿಗಳು, ನಾಳೆ ದೀಪಗಳು ಮಾಡಿ ಬಲಿ ಕೊಡ್ತಾರೆ. ಸುತ್ತಮುತ್ತಲಿನ ಜನತೆ ಎಲ್ಲ ಬಂದು ಈ ಭದ್ರಕಾ ಊರ ಹಬ್ಬ, ಈ ಗ್ರಾಮ ದೇವತೆ ಭದ್ರಕಾಳಿ ಅಮ್ಮನ ಕೃಪೆಗೆ ಪಾತ್ರರಾಗಿ ಎಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರನ್ನೂ ಕೋರ್ಕೊಳ್ತಾ ಇದ್ದೀವಿ. ಬಿಗ್ ಬಾಸ್ ಒಡೆಯ ಹಳ್ಳಿಕಾರ್ ಬಂದಿದ್ರು. ಆ ಬಂದ ಬಂದಂಥ ಸಮಯದಲ್ಲಿ ನಮ್ಮೆಲ್ಲ ಯುವಕರು ಮತ್ತು ನಮ್ಮ ಎಲ್ಲ ಗ್ರಾಮದ ಮಹಿಳೆಯರೆಲ್ಲ ಸೇರಿ ವಿಜೃಂಭಣೆಯಿಂದ ಅವರನ್ನ ಸ್ವಾಗತ ಕೋರಿದ್ದೀವಿ. ಅವರು ಬಂದು ನಮ್ಮ ಊರಿಗೆ ಬಂದಿದ್ದಕ್ಕೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿಲ್ಕ್ ಫಾರಂ ಗ್ರಾಮದಲ್ಲಿ ನಮ್ಮ ಮೆಂಬರ್ಸು ಎಲ್ಲ ಸೇರಿಸಿ ಊರಹಬ್ಬ ಮಾಡ್ತಾ ಇದ್ದೀವಿ. ಎಲ್ಲ ಗ್ರಾಮದ ಎಲ್ಲ ಮಹಿಳೆಯರು ಮತ್ತು ಎಲ್ಲ ಹುಡುಗರು ಎಲ್ಲ ಸೇರಿ, ಹಿರಿಯರು ಎಲ್ಲ ಸೇರಿ ಈ ಹಬ್ಬನ ಯಶಸ್ವಿಯಾಗಿ.
ವಾರ್ಷಿಕೋತ್ಸವ ಒಂದೇ ಮೊದಲನೇ ವರ್ಷ ವಾರ್ಷಿಕೋತ್ಸವ ನಡೀತಾ ಇದೆ. ಮಹಾಭದ್ರಕಾಳಿ ದೇವಿದು ಇವತ್ತು ಪ್ರಸನ್ನ ಆಂಜನೇಯ ಸ್ವಾಮಿಗೆ ಬೆಲ್ದಾರ್ತಿಗಳು, ಮತ್ತೆ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿಗೆ ಬೆಲ್ದಾರ್ತಿ ಇರುತ್ತೆ, ಸೂರ್ಯನಾರಾಯಣಗೆ ಬೆಲ್ದಾರ್ತಿ ಇರುತ್ತೆ, ಓಂ ಶಕ್ತಿ ದೇವರಿಗೆ ಬೆಲ್ದಾರಿ ಇರುತ್ತೆ. ನಾಳೆ ಮಹಾಭದ್ರಕಾಳಿ, ಮುನೇಶ್ವರ ಹಾಗೂ ಮಾರಮ್ಮ ದೇವಸ್ಥಾನಕ್ಕೆ ಬೆಲ್ಲ ದೀಪಗಳಿರುತ್ತೆ. ಮತ್ತೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರುತ್ತೆ. ಸಕಲ ಎಲ್ಲಾ ಜನಗಳು ಬಂದು ಪ್ರೀತಿ ಪಾತ್ರರು ಭಾಗವಹಿಸಬೇಕಾಗಿ ಕೇಳ್ಕೊಂಡು.
ಎಲ್ಲ ಧನ್ಯವಾದಗಳು. ನಮ್ಮ ಸಿಲ್ಪರಂ ಗ್ರಾಮಸ್ಥರೆಲ್ಲ ಸೇರಿ, ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಊರಿನ ಹಬ್ಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ವರ್ಷ ವರ್ಷ ಹಿಂಗೆ ನಡ್ಸ್ಕೊಂಡು ಹೋಗ್ತಾ ಇರ್ಲಿ ಅಂತ ಎಲ್ರಿಗೂ ಹೇಳ್ತೀವಿ. ಎಲ್ರು ಬಂದು ಸಹಕರಿಸ್ಬೇಕು. ಪಕ್ಕ ಅಕ್ಕಪಕ್ಕದ ಊರವರೆಲ್ಲ ಬಂದು ಸಹಕರಿಸ್ಬೇಕಂತ ನಮ್ ದೊಡ್ಡವರೆಲ್ಲ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಸಹಕರಿಸ್ಬೇಕಂತ ಹೇಳ್ತಾ ಇದೀವಿ.
ನಮ್ಮೂರಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ ಈ ವರ್ಷದಿಂದ. ಇದೇ ತರ ನಾವು ಮುಂದಕ್ಕೆ ನಡ್ಸ್ಕೊಂಡು ಹೋದ್ರೆ ನಮಗೂ ತುಂಬಾ ಖುಷಿ. ಎಲ್ಲರೂ ತುಂಬಾ ಖುಷಿಯಿಂದ ಮಾಡ್ತಾ ಇದೀವಿ, ಹಬ್ಬನ ಆಚರಿಸ್ತಾ ಇದೀವಿ.